ಎಲ್ಲರಿಗೂ ಯೂಟ್ಯೂಬ್ ಚಾನಲ್ಗೆ ಆತ್ಮೀಯವಾದಂಥ ಸ್ವಾಗತ. ನಾನು ನಿಮ್ಮ ಪರಶುರಾಮ್. ಇಂದು ನಾವು ಸಮಾಂತರ ಶ್ರೇಣಿಯ ಆ, ಮೊದಲನೇ ಅಭ್ಯಾಸದ ಐದು ಪಾಯಿಂಟ್ ಒಂದು ನಲ್ಲಿನ ಲೆಕ್ಕಗಳನ್ನು ಅಥವಾ ಸಮಸ್ಯೆಗಳನ್ನು ಬಿಡಿಸೋಣ. ಮೊದಲನೇ ಮೊದಲನೇ ಪ್ರಶ್ನೆಯಾದ ಒಂದು ಒಂದು ಟ್ಯಾಕ್ಸಿಯ ಬಾಡಿಗೆ ಮೊದಲ ಕಿಲೋಮೀಟರ್ಗೆ ರು ಹದಿನೈದು ಆಗಿದ್ದು ನಂತರದ ಪ್ರತಿ ಕಿಲೋಮೀಟರ್ಗೆ ಎಂಟರಂತೆ ಇರುತ್ತದೆ. ಇದರ ಕೊಟ್ಟಿರುವ ಸಂಖ್ಯಾಪಟ್ಟಿಯ ಸಮಾಂತರ ಶ್ರೇಣಿಯನ್ನು ಸಮಾಂತರ ಶ್ರೇಣಿಯನ್ನುಂಟು ಮಾಡುತ್ತದೆ ಮತ್ತು ಏಕೆ? ಇಲ್ಲಿ ಸಮಾಂತರ ಶ್ರೇಣಿ ಉಂಟು ಮಾಡುತ್ತದೆ ಅಂತ ಇಷ್ಟೇ ಕೇಳ್ತದ. ಈಗ ಮೊದಲ ಲೆಕ್ಕ ಬಿಡಿಸ್ರ ಬರ್ರಿ. ಈಗ ನಂತರ ಮೊದಲ ಲೆಕ್ಕ ಏನದಂದ್ರ ಒಂದು ಟ್ಯಾಕ್ಸಿಯ ಬಾಡಿಗೆ ಮೊದಲ ಕಿಲೋಮೀಟರ್ಗೆ ಹದಿನೈದು ರು ಆಗಿದ್ದು. ಈಗ ಮೊದಲ ಅಂದ್ರೆ ಇಲ್ಲಿ ನಿನ್ನೆ ಹೇಳಿದೆವು ನಾವು, ಮೊದ ನಿನ್ನೆ ಹಿಂದಿನ ತರ ವಿಡಿಯೋದಲ್ಲಿ ಏನು ಹೇಳಿದೆವು ಅಂದ್ರೆ ಮೊದಲೇ ಮೊದಲ ಅಂದ್ರೆ ಏನು ತಗೋಬೇಕು, ಇಲ್ಲಿ ಎ ಒನ್ ತಗೋಬೇಕು. ಇಲ್ಲಿ ಎ ಒನ್ ಎಷ್ಟದ ಅಂದ್ರೆ ಹದಿನೈದು ಅದ. ಎ ಒನ್ ಎಷ್ಟದ ಇಲ್ಲಿ ಹದಿನೈದು. ಮೊದಲ ಮೊದಲ ಕಿಲೋಮೀಟರ್ಗೆ ರು ಹದಿನೈದು ಅಂದ್ರೆ ಮೊದಲ ಎಷ್ಟದ ಹದಿನೈದು. ಈಗ ನಂತರ ಪ್ರತಿ ಪ್ರತಿ ಕಿಲೋಮೀಟರ್ಗೆ ಎಂಟರಂತೆ ಇರುತ್ತದೆ. ಅಂದ್ರೆ ಎಂಟು ರೂಪಾಯಿ ಎಂಟು ರೂಪಾಯಿ ಹೆಚ್ಚಾಯ್ತಾ ಇರ್ತದಂತ. ಅದೇನದ ವ್ಯತ್ಯಾಸ ಅದ ಇಲ್ಲಿ. ಅದು ವ್ಯತ್ಯಾಸ ಇತ್ತಂದ್ರೆ ಎಲ್ಲಿ ಏನು ಬರ್ಕೋಬೇಕು ನಾವು, ಡಿ ಅಂತ ಬರ್ಕೋಬೇಕು. ಡಿ ಎಷ್ಟದ ಇಲ್ಲಿ ಎಂಟದ. ಈಗ ಎ ಎ ಬಿ ಕೊಟ್ರ ಡಿ ಬಿ ಕೊಟ್ರ ಈಗ ಏನ್ ಮಾಡ್ತಾರ, ಸ- ಸಮಾಂತರ ಶ್ರೇಣಿ ಕಂಡು ಹಿಡಿಬೇಕು. ಈಗ ಸಮಾಂತರ ಶ್ರೇಣಿ ಕಂಡು ಹಿಡಿಯಕ್ಕೆ ಸೂತ್ರ ಏನದ ಅಂದ್ರೆ A A plus D A plus two D ಇದು ಅದ. ಈಗ ಈಗ ಕಂಡು ಹಿಡಿಯೋದು ಎ ಎ ಎಷ್ಟದ ಹದ್ ಹದಿನೈದು, ಡಿ ಎಂಟು, ಎ ಪ್ಲಸ್ ಡಿ ಎ ಹದಿನೈದು ಪ್ಲಸ್ ಎಂಟು, ಎಂಟು ಹದಿನೈದು ಎಷ್ಟಾಯ್ತದ ಹದಿಮೂರು, ಇಪ್ಪತ್ತ್ಮೂರು. ಎ ಟು ಎಷ್ಟದ ಇಲ್ಲಿ ಇಪ್ಪತ್ತ್ಮೂರು. ಹಾಂ, ಎ ಟು ಎಷ್ಟಾಯ್ತು ಇಲ್ಲಿ ಇಪ್ಪತ್ತ್ಮೂರು. ಈಗ ಏನು ಮಾಡಬೇಕು, ಎ ತ್ರೀ ಕಂಡು ಹಿಡಿಬೇಕು. ಎ ತ್ರೀ ಕಂಡು ಹಿಡಿಯಕ್ಕೆ ಸೂತ್ರ ఏంದ A three is equal to A plus A three is equal to A plus two D. A ಎಷ್ಟದ ಇಲ್ಲಿ ಹದಿನೈದು, ಟು ಬ್ರ್ಯಾಕೆಟ್ ಎಂಟು, ಡಿ ಎಷ್ಟದ ಇಲ್ಲಿ ಎಂಟು, ಹದಿನೈದು, ಎಂಟು ಎರಡು ಎಷ್ಟಾಯ್ತು ಹದಿನಾರು ಆಯ್ತು. ಎಂಟು ಹದಿನಾರು, ಆರೈದು ಹನ್ನೊಂದು, ಒಂದು ಮೂರು, ಎರಡನೇ ಎಷ್ಟು ಮೂವತ್ತೊಂದು, ಎ ತ್ರೀ ಎಷ್ಟು ಮೂವತ್ತೊಂದು. ಈಗ ಏನು ಮಾಡಬೇಕು, ಎ ಫೋರ್ ಕಂಡುಹಿಡಿಬೇಕು. ಎ ಫೋರ್ ಎ ಫೋರ್ ಕಂಡುಹಿಡಿಯಕ್ಕೆ ಸೂತ್ರ ಇಂದ ಎ ಪ್ಲಸ್ ತ್ರೀ ಡಿ. ಈ ಫೋರ್ ಎ ಫೋರ್ ಕಂಡುಹಿಡಿಯುತ್ತೆ ಅಂತ ತಿಳ್ಕೊರಿ. ಇಲ್ಲಿ ಮುಂದೆ ಇದು ಫೋರ್ ಇರ್ತದೆ ನೋಡ್ರಿ, ಇದ್ರ ಈ ಡಿ ಬಾಜು ಏನು ತಗೋಬೇಕು ರೀ, ಇದ್ರದ್ದು ಒಂದು ಕಮ್ ತಗೋಬೇಕು. ಹಾಂ, ಒಂದು ಕಮ್ ತಗೊಂಡ್ರೆ ಏನು ಸಿಗ್ತದೆ ಸಿಗ್ತದೆ. A four is equal to A ಎಷ್ಟದ ಹದಿನೈದು, ತ್ರೀ ಎ ಡಿ ಎಷ್ಟದ ಎಂಟದ, ಹದಿನೈದು ಪ್ಲಸ್ ಎಂಟು ಮೂರು ಇಪ್ಪತ್ನಾಲ್ಕು, ಹದಿನೈದು ನಾಲ್ಕು ಎಷ್ಟಾಯ್ತದ ರೀ, ಐದು ನಾಲ್ಕು ಒಂಬತ್ತು, ಎರಡು ಒಂದು ಮೂರು, ಮೂವತ್ತೊಂಬತ್ತು. ಈಗ ಇದು ಸಮಾಂತರ ಶ್ರೇಣಿ ಅದನ್ನೆಲ್ಲ ನೋಡ್ರಿ. ಎ ಎಷ್ಟದ, ಎ ಒನ್ ಎಷ್ಟದ ಹದಿನೈದು, ಎಷ್ಟು ಎಷ್ಟದ ಎ ಒನ್ ಎ ಒನ್ ಎಷ್ಟದಲ್ಲಿ? A one, A two, A three, A four. A one ಎಷ್ಟದ? ಹದಿನೈದು. ಎ ಟು ಎಷ್ಟದ? ಇಪ್ಪತ್ತ್ಮೂರು. ಎ ತ್ರೀ ಎಷ್ಟದ? ಎಂಟು, ಮೂವತ್ತೊಂದು. ಎ ಎ ಫೋರ್ ಎಷ್ಟದ? ಮೂವತ್ತೊಂಬತ್ತು. ಹಾಂ, ಈಗ ಈಗ ಸಮಾಂತರ ಶ್ರೇಣಿ ಉಂಟು ಮಾಡತ್ತದ ಅಂತ ಕಂಡುಹಿಡಿಯಕ್ಕೆ ನೋಡಬೇಕು. ಎ ಟೂದಾಗ ಎ ಒನ್ ಕಳಿಬೇಕು, ಎ ತ್ರೀದ ಎ ಫೋರ್ದಾಗ ಎ ತ್ರೀ ಕಳಿಬೇಕು. ಈಗ A two minus A one, A ಎಷ್ಟದ? A to ಎಷ್ಟದ? ಇಪ್ಪತ್ತ್ಮೂರು, ಹದಿನೈದು. ಈಗ ಇಪ್ಪತ್ತ್ಮೂರಾಗ ಹದಿನೈದು ಕಳೆದ್ರೆ ಎಷ್ಟು? ಎಂಟು. ಈಗ ಮೂವತ್ತು. ಈಗ A four is equal to A three. A four ಎಷ್ಟದ? ಮೂವತ್ತೊಂಬತ್ತದ ಕಳೆದ. ಎ ತ್ರೀ ಎಷ್ಟದ? ಇಪ್ಪತ್ತು ಮೂವತ್ತೊಂದದ. ಮೂವತ್ತೊಂಬತ್ತರ ಮೂವತ್ತೊಂದು ಕಳೆದ್ರೆ ಎಂಟು. ಈಗ ಎ ಇದು A three minus A one B ಸಮದ, A four minus A four minus A three B ಸಮದ. ಎರಡು ಸಮ ಇದ್ದಿನ ಕಡೆಯಿಂದ ಇದು ಒಂದು ಇದು ಒಂದು ಸಮಾಂತರ ಶ್ರೇಣಿಯಾಗಿದೆ. ಇದು ಒಂದು ಸಮಾಂತರ ಶ್ರೇಣಿಯಾಗಿದೆ. ಇದು ಒಂದು ಸಮಾಂತರ ಶ್ರೇಣಿಯಾಗಿದೆ. ಯಾಕಂದ್ರೆ ಇಲ್ಲಿ A two minus A one A A two minus A one ಎಂಟದ, A three A four minus A three ಎಷ್ಟದ? ಎಂಟದ. ಇವೆಲ್ಲಿ ಎರಡು ಎಂಟು ಎಂಟು ಇವೆಲ್ಲ ಅಂತ ಸಮ. ಇದ್ರ ಕಡೆಯಿಂದ ಏನಿದೆ ಒಂದು ಸಮಾಂತರ ಶ್ರೇಣಿಯಾಗಿದೆ. ಈಗ ನೆಕ್ಸ್ಟ್ ಲೆಕ್ಕ. ಬಾವಿಯನ್ನು ಬಾವಿಯನ್ನು ತೋಡುವಾಗ ಮೊದಲ ಮೀಟರ್ಗೆ ನೂರೈವತ್ತು. ಇಲ್ಲಿ ಮೊದಲ ಅಂದ್ರೆ ಎಷ್ಟು? ಮೊದಲ ಅಂದ್ರೆ ನೂರ ಐವತ್ತು ಆಗಿದ್ದು ನಂತರದ ಪ್ರತಿ ಮೀಟರ್ಗೆ ಐವತ್ತರಂತೆ ಹೆಚ್ಚಾಗುತ್ತದೆ. ಅಂದ್ರೆ ಪ್ರತಿ ಮೀಟರ್ಗೆ ಐವತ್ತು ರೂಪಾಯಿ ಐವತ್ತು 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 ರೂಪಾಯಿ ಐವತ್ತು ರೂಪಾಯಿ ಹೆಚ್ಚಾಗ್ತದೆ. ಈಗ ಪ್ರತಿ ಮೀಟರ್ಗೆ ಅಂದ್ರೆ ಡಿ ಡಿ ಎಷ್ಟದಲ್ಲಿ ಐವತ್ತು. ಪ್ರತಿ ಮೀಟರ್ಗೆ ವ್ಯತ್ಯಾಸ ಇರ್ತದೆ ಅಲ್ಲಿ. ಆ ವ್ಯತ್ಯಾಸ ಸಾಮಾನ್ಯ ವ್ಯತ್ಯಾಸ ಏನಿರ್ತದೆ ಅಲ್ಲಿ? ಡಿ ಇರ್ತದೆ. ಈಗ ಮೊದಲು ಎಷ್ಟದ? ನೂರೈವತ್ತು. ಮೊದಲು ತೋಡುವಾಗ ನೂರೈವತ್ತು. ಈಗ ಎರಡನೇದು ತೋಡುವಾಗ ರೂಪಾಯಿ ಐವತ್ತರಂತೆ ಹೆಚ್ಚಾಗುತ್ತಾ ಹೋಗುತ್ತದೆ. ಈಗ ಎರಡನೇದು ಎರಡನೇದು ಕಂಡುಹಿಡಬೇಕು ಏನು ಮಾಡಬೇಕು? ಈಗ A plus A two is equal to A plus two D. A ಎಷ್ಟದಲ್ಲಿ? ನೂರೈವತ್ತು. ಎ ಪ್ಲಸ್ ಡಿ ಖಾಲಿ ನೂರೈವತ್ತು ಪ್ಲಸ್ ಐವತ್ತು is equal to ಎರಡು ನೂರು. ಈಗ ಎ ತ್ರೀ ಎ ತ್ರೀ ಕಂಡುಹಿಡಬೇಕು. A plus two D. A ಎಷ್ಟದಲ್ಲಿ? ನೂರೈವತ್ತು ಪ್ಲಸ್ ಟು ಡಿ ಎಷ್ಟದಲ್ಲಿ? ಐವತ್ತು. ಐವತ್ತೆರಡು ನೂರು, ಎರಡು ನೂರ ಐವತ್ತು. ಈಗ ಎ ಫೋರ್ ಒಂದು ಕಂಡುಹಿಡಬೇಕಾಗ್ತದೆ. ಎ ಫೋರ್ ಎಷ್ಟದಲ್ಲಿ? A plus three D. A ಎಷ್ಟದಲ್ಲಿ? ನೂರ ಐವತ್ತು, ಮೂರು ಐವತ್ತು, ನೂರ ಐವತ್ತು ಪ್ಲಸ್ ಐದು ಮೂರು ಹದಿನೈದು, ಮೂರು ನೂರು. ಇವೆಲ್ಲ ಅಷ್ಟು ಬರ್ಕೊಂಬರಿ. A two minus A one Is equal to A four minus A three. ಇವೆರಡು ಏನಿರಬೇಕು? ಸಮ ಇರಬೇಕು. ಈಗ ಎ ಟು ಎಷ್ಟದಲ್ಲಿ? ಎರಡು ನೂರು, ಎ ಒನ್ನು ನೂರ ಐವತ್ತು is equal to A four ಎಷ್ಟದಲ್ಲಿ? ಮೂರುನೂರು, ಎರಡು ನೂರ ಐವತ್ತು. ಈ ಎರಡು ನೂರಾಗ ನೂರ ಐವತ್ತು ಕದ್ರೆ ಎಷ್ಟು? ಐವತ್ತು. ಈ ಮೂರು ನೂರಾಗ ಎರಡು ನೂರ ಐವತ್ತು ಕದ್ರೆ ಎಷ್ಟು? ಐವತ್ತು. ಈಗ ಎರಡು ಏನವ? ಸಮವ. ಇವೆರಡು ಸ L H S R H S ಎರಡು ಸಮವ. ಅದ್ರ ಕಡೆಯಿಂದ ಇದೇನೋ ಒಂದು ಸಮಾಂತರ ಶ್ರೇಣಿ ಆಗಿದೆ. ಇದು ಒಂದು ಸಮಾಂತರ ಶ್ರೇಣಿ ಆಗಿದೆ. ಈಗ ನೆಕ್ಸ್ಟ್, ಈಗ ಮುಂದೆ ನಾವು ಎರಡನೇ ಎರಡನೇ ಸಮಸ್ಯೆಯನ್ನು ಬಿಡಿಸೋಣ. ಮೊದಲನೇ ಮೊದಲನೇ ಪದ ಎ ಸಾಮಾನ್ಯ ವ್ಯತ್ಯಾಸ ಡಿ. ಈ ಕೆಳಗೆ ನಿಂತಿರುವ ಸಮಾಂತರ ಶ್ರೇಣಿಯ ಮೊದಲ ನಾಲ್ಕು ಪದಗಳನ್ನು ಕಂಡುಹಿಡಿಯಿರಿ. ಇಲ್ಲೇನು ಮಾಡ್ರ? ಎ ಮೊದಲನೇ ಪದ ಬಿ ಕೊಟ್ರ ಮತ್ತು ಸಾಮಾನ್ಯ ವ್ಯತ್ಯಾಸ ಬಿ ಕೊಟ್ರ. ಈಗ ನಾವು ಮುಂದಿನ ನಾಲ್ಕು ಪದಗಳು ಏನು ಮಾಡಬೇಕು? ಕಂಡುಹಿಡಿಬೇಕು. ಈಗ ಮ- ಮ- ಮೊದಲನೇ ಸಮಸ್ಯೆ ಬಿಡಿಸೋಣ. ಮೊದಲು ಎ ಎ ಎಷ್ಟು ಕೊಟ್ರ? ಹತ್ತು ಕೊಟ್ರ. ಡಿ ಎಷ್ಟು ಕೊಟ್ರ? ಹತ್ತು ಕೊಟ್ರ. ನಾವು ಮ- ಮೊದಲು ಯಾವ ಯಾವ ಫಾರ್ಮುಲಾ ಹಾಕ್ತಿದ್ದೆವು? A is equal A A two is equal to A plus D, A A three is equal to A plus two D ಹಾಕ್ತಿದ್ದೆವು. ಆದ್ರೆ ಇಲ್ಲಿ ಮಾಡ್ರಿ, ಏನು ಮಾಡ್ರಿ? ಮತ್ತೊಂದು ಫಾರ್ಮುಲಾ ತಗೊಂಬರ್ರಿ. ಇಲ್ಲಿ ಏನದಂದ್ರ ಈಗ ಏರ ಕೊಟ್ರೆ ಈಗ ಎ ಟು ಕಂಡು ಹಿಡಿಬೇಕು ನಾವು. A two A two A two ಕಂಡು ಹಿಡಿಯೋದಾಗ ಎ ಪ್ಲಸ್ ಡಿ. ಎ ಎಷ್ಟದಲ್ಲಿ? ಹತ್ತು. ಎ ಎಷ್ಟದಲ್ಲಿ? ಹತ್ತು. ಡಿ ಎಷ್ಟದಲ್ಲಿ? ಹತ್ತು. ಹತ್ತು ಹತ್ತು ಎಷ್ಟಿದಾವ? ಇಪ್ಪತ್ತು. ಹಾಂ, ಈಗ ಮತ್ತೇನು ಮಾಡ್ತಾರ? ಎ ತ್ರೀ ಎ ತ್ರೀ ಕಂಡು ಹಿಡಿಯರಿ. ಈಗ. ಈಗ ಎ ತ್ರೀ ನಾವು ಫಸ್ಟ್ ಏನು ಯೂಸ್ ಮಾಡಿದೆವು? A three is equal to A plus two D use ಮಾಡಿದೆವು. ಆದ್ರೆ ಇಲ್ಲಿ ಏನು ಯೂಸ್ ಮಾಡ್ರಿ ನಾವು? A three A A two plus D use ಮಾಡ್ರಿ. ಇಲ್ಲಿ ಎ ಟು ಎಷ್ಟದಲ್ಲಿ? ಎ ಟು ಎಷ್ಟದಲ್ಲಿ? ಇಪ್ಪತ್ತು. ಡಿ ಎಷ್ಟದಲ್ಲಿ? ಹತ್ತು. ಇ- ಇಪ್ಪತ್ತು ಹತ್ತು ಎಷ್ಟೈತವ? ಮೂವತ್ತು. ಹಾಂ, ಈಗ ನೆಕ್ಸ್ಟ್ ನೆಕ್ಸ್ಟ್ ಏನು ಮಾಡ್ರಿ? ಎ ಫೋರ್ ಕಂಡುಹಿಡಿಯರಿ. ಈಗ ನೆಕ್ಸ್ಟ್ ಏನು ಮಾಡ್ರಿ? ಎ ಫೋರ್ ಕಂಡುಹಿಡಿಯರಿ. ಎ ಫೋರ್ ಎಷ್ಟದ? ಎ ಫೋರ್ ಕಂಡುಹಿಡಿಬೇಕಾದ್ರೆ ಏನು ಮಾಡಬೇಕು? ಅದ್ರ ಹಿಂದಿನ ಪದ ಮತ್ತು ಸಾಮಾನ್ಯ ವ್ಯತ್ಯಾಸ ಕೂಡಿಸ್ಬೇಕು ಇಲ್ಲಿ. ಈಗ ಎ ತ್ರೀ ಎಷ್ಟದಲ್ಲಿ? ಮೂವತ್ತು. ಡಿ ಎಷ್ಟದಲ್ಲಿ? ಹತ್ತು. ಮೂವತ್ತು ಹತ್ತು ಎಷ್ಟಿರ್ತಾವ? ನಲವತ್ತು. ಈಗ ಏನು ಮಾಡಿದೆವು? ಎ ಒನ್ ಬಿ ಕಂಡುಹಿಡಿದೆವು, ಎ ಟು ಬಿ ಕಂಡುಹಿಡಿದೆವು, ಎ ತ್ರೀ ಬಿ ಕಂಡುಹಿಡಿದೆವು, ಎ ಫೋರ್ ಬಿ ಕಂಡುಹಿಡಿದೆವು. ಈಗ ಅಷ್ಟು ಕೂಡಿಸಿ ಏನೇ ಏನಾಯ್ತು? ಈಗ ಮೊದಲ ನಾಲ್ಕು ಪದಗಳು ಕಂಡು ಕಂಡುಹಿಡಿದೆವು. ಈಗ ಆ ಮೊದಲ ನಾಲ್ಕು ಪದಗಳು ಯಾವ? ಎ ಎ ಹತ್ತು, ಇಪ್ಪತ್ತು, ಮೂವತ್ತು, ನಲವತ್ತು. A one, A two, A three, A four. ಈಗ ಏನು ಮಾಡಿದೆವು? ಅಷ್ಟು ನಾಲ್ಕು ಪದಗಳು ಕಂಡುಹಿಡಿದೆವು. ಈಗ ನೆಕ್ಸ್ಟ್ ಯಾವ್ದು ಲೆಕ್ಕ? ಎ ಎಷ್ಟದಲ್ಲಿ? ಮೈನಸ್ ಟು. ಡಿ ಎಷ್ಟದಲ್ಲಿ? ಜೀರೋ. ಈಗ ಸಾಮಾನ್ಯ ವ್ಯತ್ಯಾಸ ಏನ್ ಬಿ ಐತೆ ಅಂತ ತಿಳ್ಕೊರಿ. ಅಲ್ಲಿ ಏನ್ ಬಿ ವ್ಯತ್ಯಾಸ, ಸಾಮಾನ್ಯ ವ್ಯತ್ಯಾಸನೇ ಇಲ್ಲ. ಆ ಸಂಖ್ಯೆಗಳು ಏನಿರ್ತಾವ? ಸಮ ಇರ್ತಾವ. ಆದ್ರೂ ನಾವೇನ್ ಮಾಡ್ರಿ? ಆ, ಸೂತ್ರದ ಪಕ ಪ್ರಕಾರ ಮಾಡ್ರಿ ಇಲ್ಲಿ. ಎ ಟು ಎಷ್ಟು? ಈಗ ಎ ಟು ಕಂಡುಹಿಡಿಯಾರ. ಎ ಟು ಕಂಡುಹಿಡಿದಾಗ ಏನು ಯೂಸ್ ಮಾಡಬೇಕು? ಎ ಪ್ಲಸ್ ಡಿ. ಎ ಎಷ್ಟದಲ್ಲಿ? ಮೈನಸ್ ಟು. ಡಿ ಎಷ್ಟದಲ್ಲಿ? ಜೀರೋ. ಈ ಮೈನಸ್ ಟೂದಾಗ ಜೀರೋ ಐತೆ ಅಂತ ತಿಳ್ಕೊರಿ, ಎಷ್ಟು ಇರ್ತದ? Minus two.
ಎ ತ್ರೀ ಕಂಡಿಡರ್. ಈಗ ಎ ತ್ರೀ ಕಂಡಿಡರ್ A three is equal to A A two plus D. A two ಎಷ್ಟದಲ್ಲಿ minus two, D ಎಷ್ಟದಲ್ಲಿ zero, ಅಂದ್ರೆ ಆನ್ಸರ್ ಏನು ಬರ್ತದ? Minus two. ಈಗ ನೆಕ್ಸ್ಟ್ ಎ ಫೋರ್ ಕಂಡಿಡರ್. A four is equal to A three minus D. A three ಎಷ್ಟದಲ್ಲಿ minus two, D ಎಷ್ಟದಲ್ಲಿ zero. ಇಲ್ಲ ಏನು ಬಿ ಇರಲಿ ಅಲ್ಲಿ ಅಲ್ಲಿ ಮತ್ತೇನಿರ್ತದೆ ಅಲ್ಲಿ minus two zero minus two. ಈಗ ಮೊದಲು ನಾಲ್ಕು ಪದಗಳು ಬಂದನೇ ಅಲ್ಲಿ ಸಾಮಾನ್ಯ ವ್ಯತ್ಯಾಸ ಜೀರೋನೇ ಆಯ್ತು. ಮತ್ತೆ ಅಲ್ಲಿ ಲೆಕ್ಕ ಮಾಡಿದ್ವಿ ಅತ್ತಲ್ಲ, ಅದು ನೋಡ್ತಿರ್ಕೇನೆ ಹೇಳ್ಬೇಕಿಲ್ಲ. ಅಷ್ಟು ಈ ನಾಲ್ಕು ಪದಗಳು ಏನಿರ್ತಾವೆ ಇವು minus two minus two minus two minus two minus two. ಈಗ A minus two A one my minus two A two minus two A three minus two A four. ಇಲ್ಲ ಮತ್ತೆ ಈಗ ನೆಕ್ಸ್ಟ್ ಮತ್ತೆ ನೆಕ್ಸ್ಟ್ ಇಂದ A is equal to minus one, D is equal to one by two. ಈಗ ನಾವು ಏನು ಮಾಡಿದ್ರಿ? ಎ ಟು ಕಂಡಿಡರ್. ಎ ಟು ಕಂಡುಹಿಡಿಯಕ್ಕೆ ಏನದ ಸೂತ್ರ? A plus D, A plus D ಅದ. ಎ ಒನ್ ಎಷ್ಟದಲ್ಲಿ ಮೈನಸ್ ಒಂದು, ಡಿ ಎಷ್ಟದಲ್ಲಿ ಒನ್ ಬೈ ಟು. ಈಗ ಏನು ಮಾಡ್ರಿ, ಇಲ್ಲಿ ಭಿನ್ನರಾಶಿ ಲೆಕ್ಕ ಇವು. ಇವು ಇಲ್ಲಿ ಏನು ಬಿರ್ಲೈತೆ ಅಂದ್ರೆ ಒಂದು ಇರ್ತದೆ. ಈಗ ಒರೆ ಗುಣಾಕಾರ ಒಂದು ಒಂದ್ಲೆ ಒಂದು, ಎರಡು ಒಂದ್ಲೆ ಎರಡು, minus two plus minus two plus one, ಈಗ ಮೈ ಮೈನಸ್ ಟೂ. ಈಗ ಏನು ಮಾಡ್ತಾರ ಮೈನಸ್, ಇಲ್ಲಿ ಏನಂತಾರ ಪ್ಲಸ್ ಇಂಟು ಮೈನಸ್ ಮೈನಸ್, ಇದಕ್ಕೆ ಏನು ಮಾಡ್ಬೇಕು ಕಳಿಬೇಕು. ಎರಡರಾಗ ಒಂದು ಕಳೆದ್ರ ಒಂದು. ಇಲ್ಲಿ ದೊಡ್ಡ ಸಂಖ್ಯೆಯಿಂದ ಚಿಹ್ನೆ ಏನಾಗಬೇಕು ಇಲ್ಲಿ ಹಾಕ್ಬೇಕು. ಇಲ್ಲಿ ಮೈನಸ್ ಅದ, ಇಲ್ಲಿ ಏನು ಹಾಕ್ಬೇಕು ಮೈನಸ್ ಟೂ ಇದ್ದಿನ ಹೆಂಗದ ಹಂಗೆ. ಇದ್ರ ಎ ಟು ಎಷ್ಟು ಬಂತು ಮೈನಸ್ ಒನ್ ಬೈ ಟೂ. ಈಗ ನೆಕ್ಸ್ಟ್ ಎ ತ್ರೀ ಕಂಡಿಡ್ರಿ. ಎ ತ್ರೀ ಕಂಡಿಡಿಯೋಕೆ ಸೂತ್ರ ಇಂದ ಎ ಟು ಪ್ಲಸ್ ಡಿ. ಈಗ ಹಾಂ ಎ ಟು ಎಷ್ಟದಲ್ಲಿ one by two plus one by two. ಈಗ ಪ್ಲಸ್ ಇಂಟು ಮೈನಸ್ ಏನಾಯ್ತವ ಮೈನಸ್. ಈಗ ಎಲ್ಲಿ ಅಂತಾರ ಮೈನಸ್ ಅದ, ಇಲ್ಲಿ cancel zero, plus into minus minus. ಹಾಗೆ ಏನಿದೆ ಇಲ್ಲಿ ಏನು ಮಾಡಬೇಕು ಕಡಿಬೇಕು. ಇಲ್ಲಿ ಇವೆರಡು ಸಂಖ್ಯೆಗಳು ಸೇಮ್ ಅವ, ಇಲ್ಲಿ ಕ್ಯಾನ್ಸಲ್ ಮಾಡ್ಬೇಕು, ಜೀರೋ ಬರ್ತದೆ. ಆಯ್ತು ಇಷ್ಟು ಲೆಕ್ಕ. ಈಗ ಎ ಫೋರ್ ಎ ಫೋರ್ ಕಂಡು ಹಿಡ್ಬೇಕು. ಈಗ ನೆಕ್ಸ್ಟ್ ನೆಕ್ಸ್ಟ್ ಏನು ಮಾಡಬೇಕು ನಾಲ್ಕನೇ ಪದ ಕಂಡು ಹಿಡ್ಬೇಕು. ನಾಲ್ಕನೇ ಪದ ಕಂಡು ಹಿಡ್ಲಕ್ಕೆ ಸೂತ್ರ ಇಂದ A three plus D. A three ಎಷ್ಟದಲ್ಲಿ zero plus D ಎಷ್ಟದ one by two. ಇಲ್ಲಿ ಏನು ಬಿ ಇಲ್ಲಿ ಏನಂತಾರೆ ಜೀರೋ ಅದಲ್ಲಿ ಜೀರೋ ಇದ್ದಾಗ ಏನು ಮಾಡಬೇಕು ಅದೇ ಹಂಗದ ಎರಡನೇ ಲೆಕ್ಕ ಹಂಗೆ ಇಡ್ಬೇಕು. ಒನ್ ಬೈ ಟು ಅದ ಒನ್ ಬೈ ಟು ಹಂಗೆ ಇಡ್ಬೇಕು. ಈಗ ಮೊದಲ ಈಗ ನಾಲ್ಕು ಪದಗಳು ಕಂಡು ಹಿಡಿದೇವೆ. ನಾಲ್ಕು ಪದಗಳು ಏನು ಮಾಡಬೇಕು ಬರ್ಕೋಬೇಕು. ಮೊದಲನೇ ಪದದಿಂದ ಮೈನಸ್ ಒನ್, ಎರಡನೇ ಪದದಿಂದ ಮೈನಸ್ ಒನ್ ಬೈ ಟು, ಮೂರನೇ ಪದದಿಂದ ಜೀರೋ ಒನ್ ಬೈ ಟು. ಈಗ ಮೈನಸ್ ಒನ್ ಏನದ A one, minus one by two ಇಂದ ಎ ಟು, ಜೀರೋ ಇಂದ A three, one by two ಇಂದ ಎ ಫೋರ್. ಹಾಂ ರೀ ತಿಳಿತ್ರಿ. ಈಗ ನೆಕ್ಸ್ಟ್ A is equal to minus one point two five, D is equal to zero point two five. ಈಗ ಎ ತ್ರೀ, ಈಗ ಏನು ಫಸ್ಟ್ ಏನು ಮಾಡ್ರಿ, ಎರಡನೇ ಪದ ಕಂಡುಹಿಡ್ರಿ. ಎರಡನೇ ಪದ ಕಂಡುಹಿಡ್ಲಕ್ಕೆ ಸೂತ್ರದಿಂದ ಎ ಪ್ಲಸ್ ಡಿ. ಎ ಎಷ್ಟದಲ್ಲಿ minus one two one point two five, D ಎಷ್ಟದಲ್ಲಿ plus, bracket ಹಾಕೋಬೇಕಿಲ್ಲ, ಇಲ್ಲಿಂದ ಮೈನಸ್ ಅದ ಚಿಹ್ನೆ. ಡಿ ಡಿ ಎಷ್ಟದ minus zero point two five, minus one point five ಹಂಗೆ ಬರ್ಕೋಬೇಕು. ಪ್ಲಸ್ ಇಂಟು ಮೈನಸ್ ಏನಾಯ್ತದ minus zero point two five ಹಂಗೆ ಬರ್ಕೋಬೇಕು. ಈಗ minus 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 into minus is equal to ಏನಾಯ್ತದ plus ಆಯ್ತದ. ಮೈನಸ್ ಈಗ ಕೂಡಿಸ್ಬೇಕು ಇವು two point two five two five ಇಲ್ಲಿ ಟೂ ಫೈವ್ ಟೂ ಫೈವ್ ಎಷ್ಟಿದೆ ಫಿಫ್ಟಿ ಫೈವ್ ಜೀರೋ ಆಯ್ತದ. Two five two five five zero point ಇಲ್ಲ ಒಂದು ಸೊನ್ನೆ ಒಂದು, ಇದು ಒಂದು ಮೈನಸ್ ಒಂದು ಪಾಯಿಂಟ್ ಫೈವ್ ಜೀರೋ. ಇಲ್ಲ ನೋಡ್ರ, ಈಗ ಇದೇನಂತಾರ ಚಿಹ್ನೆಗಳು ಗುಣಾಕಾರ ಕೊನೆ ಇಲ್ದಾರ ನೋಡ್ರಿ ಇಲ್ಲಿ ಪ್ಲಸ್ ಇಂಟು ಪ್ಲಸ್ ಏನಾಯ್ತದ plus, minus into minus is equal to plus, plus into minus minus, minus into plus minus, plus into plus plus, minus into minus plus, plus into minus minus, minus into plus minus. ಇಲ್ಲ ಸಮ ಇವೆರಡು ಚಿಹ್ನೆಗಳು ಸೇಮ್ ಇದ್ದವ್ರು ಪ್ಲಸ್ ಆಯ್ತದ, ಚಿಹ್ನೆಗಳು ವಿರುದ್ಧ ಇದ್ದವ್ರು ಮೈನಸ್ ಆಯ್ತದ, ಇಷ್ಟೇ. ಈಗ ಏನು ಮಾಡಿದೆವು ಎ ಟು ಕಂಡು ಹಿಡಿದೆವು. ಈಗ ನೆಕ್ಸ್ಟ್ ಏನು ಮಾಡ್ರಿ ಎ ತ್ರೀ ಕಂಡು ಹಿಡ್ರಿ. ಎ ತ್ರೀ ಕಂಡು ಹಿಡ್ಲಕ್ಕೆ ಸೂತ್ರ ಇಂದ ಎ ಟು ಪ್ಲಸ್ ಡಿ. ಇಲ್ಲಿ ಡಿ ಡಿ ಎ ಟು ಎಷ್ಟದಲ್ಲಿ minus one minus one point five zero plus ಇಲ್ಲ ಚಿಹ್ನೆಗಳು ಇದು ಇದು ವಿರುದ್ಧ ಇಲ್ರಿ, ಅಸಲ ಬ್ರ್ಯಾಕೆಟ್ ಹಾಕೊಂಬರ್ರಿ ಇದಕ್ಕೆ minus zero point two five. ಇಲ್ಲ ಬೆ ಪೆಹ್ಲೆ ಬ್ರ್ಯಾಕೆಟ್ ಬಿಡಿಸ್ಕೋಬೇಕು. ಬೋಡಮಾಸ್ ನಿಯಮ ಪ್ರಕಾರ ಪೆಹ್ಲೆ ಏನು ಮಾಡ್ಕೋಬೇಕು, ಬ್ರ್ಯಾಕೆಟ್ ಬಿಡಿಸ್ಕೋಬೇಕು. ಪ್ಲಸ್ ಇಂಟು ಮೈನಸ್ ಏನಾಯ್ತದ ಮೈನಸ್ ಆಯ್ತದ. ಜೀರೋ ಪಾಯಿಂಟ್ ಟೂ ಫೈವ್ ಹಂಗದ ಹಂಗೆ ಬರ್ಕೊಂಬರ್ರಿ. ಮೈನಸ್ ಇಂಟು ಮೈನಸ್ ಏನಾಯ್ತದ ಮೈನಸ್ ಇಂಟು ಮೈನಸ್ ಪ್ಲಸ್ ಆಯ್ತದ. ಇದ್ರ ಕಡೆ ಏನು ಮಾಡಬೇಕು, ಎರಡು ಕಡೆ ಕೂಡಿಸ್ಕೋಬೇಕು. ಎರಡು ಕಡೆ ಕೂಡಿಸ್ಕೊಂಡ್ರೆ ಏನಾಯ್ತದ ಒನ್ ಪಾಯಿಂಟ್ ಸೆವೆನ್ ಫೈವ್. ಇವೆರಡು ಕೂಡಿಸ್ಕೊಂಡೇವು. ಈ ದೊಡ್ಡ ಸಂಖ್ಯೆ ದೊಡ್ಡ ಚಿ ಸಂಖ್ಯೆ ಚಿಹ್ನೆ ಹಿಂದೆ ಆಗಿರ್ತದೆ ನೋಡ್ರಿ, ಅದಿಲ್ಲ ಏನು ಮಾಡಬೇಕು ಇಲ್ಲಿ ಹಾಕೋಬೇಕು. ಇಲ್ಲಿ ದೊಡ್ಡದೇ ಆದಲ್ಲಿ ಒನ್ ಪಾಯಿಂಟ್ ಫೈವ್ ಜೀರೋ ಅದ, ಇದ್ರ ಚಿಹ್ನೆ ಆದಲ್ಲಿ ಮೈನಸ್ ಅದ, ಅದ್ರ ಕಡೆಯಿಂದ ಏನು ಮಾಡಿದೆವು ಮೈನಸ್ ಚಿಹ್ನೆ ಹಾಕೊಂಡೆವು. ಈಗ ಎ ಫೋರ್ ಅದ ಇಲ್ಲಿ. ಈಗ ನೆಕ್ಸ್ಟ್ ಅದು A four, A four is equal to A four ಕಂಡು ನಾಲ್ಕನೇ ಪದ ಕಂಡು ಹಿಡ್ಲಕ್ಕೆ ಏನು ಮಾಡಬೇಕು, A three plus D. A three minus one point seven five, D ಇಲ್ಲಿ ಚಿಹ್ನೆಯಿಂದ ಬೇರೆ ದಾಸ್ಲೆ minus plus plus in minus zero point two five, plus into minus ಏನಾಯ್ತದ minus, minus seven point two five minus minus one point seven five minus zero point two five ಇವು ಎಷ್ಟಾಯ್ತದ minus two point zero zero. ಈಗ ಮತ್ತೇನು ಮಾಡಿದೆವು, ನಾಲ್ಕು ಪದಗಳು ಕಂಡು ಹಿಡಿದೆವು. ಒಂದನೇ ಪದದಿಂದ minus minus one point two five, ಎರಡನೇ ಪದ ಒನ್ ಪಾಯಿಂಟ್ ಫೈವ್ ಜೀರೋ, ನಾಲ್ಕನೇ ಪದ minus one point seven five, ಐದನೇ ಪದ ನಾಲ್ಕನೇ ಪದ minus two point zero zero. ಇದಕ್ಕೆ ಎ ಒನ್ ಹೆಸರು, ಇದಕ್ಕೆ ಎ ಟು ಹೆಸರು, ಇದಕ್ಕೆ ಎ ಫೋರ್ ಹೆಸರು, ಇದಕ್ಕೆ ಇದಕ್ಕೆ ಎ ತ್ರೀ ಹೆಸರು, ಇದಕ್ಕೆ ಎ ಫೋರ್ ಹೆಸರು.
ಆಯ್ತು ರೀ. ಈಗ ಮುಂದೆ ಮುಂದಿನ ಲೆಕ್ಕ ಏನು ಮಾಡ್ರಿ, ಮುಂದಿನ ವಿಡಿಯೋದಾಗ ನೋಡ್ರಿ. ಇಲ್ಲಿಗೆ ನಮ್ಮ ತರಗತಿಯನ್ನು ಮುಕ್ತಾಯಗೊಳಿಸುತ್ತೇವೆ. ನಮಸ್ಕಾರ.